AKASHVANI Madikeri. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರೆಲ್ಲರಿಗೂ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ತಲೆಗೆ ಕೂದಲು ಭೂಷಣ ಎಂಬ ಮಾತಿದೆ. ಯಾವುದೇ ವ್ಯಕ್ತಿಯನ್ನು ಗಮನಿಸಿದಾಗ ಹೆಚ್ಚಾಗಿ ನಮ್ಮ ಗಮನಕ್ಕೆ ಮೊದಲು ಬರುವುದು ಅವರ ತಲೆಯ ಕೂದಲಿನ ವಿನ್ಯಾಸ. ತಲೆ ಕೂದಲು ಪ್ರತಿಯೊಬ್ಬರ ಸೌಂದರ್ಯವನ್ನು ಹೆಚ್ಚಿಸುವುದು ಎಲ್ಲರಿಗೂ ತಿಳಿದ ವಿಷಯ. ಆದರೆ ಇಂದು ಸಾಕಷ್ಟು ಜನರಲ್ಲಿ ಈ ತಲೆ ಕೂದಲು ಉದುರುವ ಸಮಸ್ಯೆಯನ್ನು ಕಾಣ್ತಾ ಇದ್ದೀವಿ. ಇದಕ್ಕಿರುವ ಕಾರಣ ಹಾಗೂ ಕೆಲವೊಂದು ಪರಿಹಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಸೋಮವಾರಪೇಟೆಯ ಆಯುರ್ವೇದ ಹಾಗೂ ಹೋಮಿಯೋಪತಿ ಆಸ್ಪತ್ರೆಯ ಹೋಮಿಯೋಪತಿ ವೈದ್ಯರಾದ ಡಾಕ್ಟರ್ ಸೌಪರ್ಣಿಕಾ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ಲ ಶ್ರೋತೃಗಳಿಗೂ. ನಾನು ಡಾಕ್ಟರ್ ಸೌಪರ್ಣಿಕಾ, ಸೋಮವಾರಪೇಟೆಯಲ್ಲಿ ಹೋಮಿಯೋಪತಿಕ್ ತಜ್ಞ ವೈದ್ಯೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಮೇಡಮ್, ಈಗ ಕೂದಲು ಉದುರೋ ಸಮಸ್ಯೆ ಅನ್ನೋದು ಹಲವಾರು ಜನರಲ್ಲಿ ಸಾಮಾನ್ಯವಾಗಿದೆ. ತಲೆ ಕೂದಲು ಉದುರೋದು ಯಾರಲ್ಲಿ ಹೆಚ್ಚು ಕಂಡು ಬರ್ತದೆ ಮೇಡಮ್?
ಇದು ಆಕ್ಚುಲಿ ಎಲ್ಲಾ ವಯಸ್ಸಿನವರಲ್ಲಿಯೂ ಕಂಡು ಬರ್ತದೆ.
ಹ್ಮ್ ಹ್ಮ್
ಇದು ನಾರ್ಮಲ್ ಕೂದಲು ಉದುರುವುದು ನಮಗೆ ಸಿಂಪ್ಟಮ್ ಆಗಿ ಕಾಣೋದು ಬರೀ ಕೂದಲು ಉದುರೋದು ಮಾತ್ರ. ಆದ್ರೆ ಅದರ ಮೂಲ ಕಾರಣ ಈ ಕೂದಲು ಉದುರುವ ಸಿಂಪ್ಟಮ್ಗಿಂತ 2-3 ತಿಂಗಳು ಹಿಂದೆಯಿಂದಾನೇ ಶುರುವಾಗಿರ್ತದೆ.
ಹ್ಮ್ ಹ್ಮ್
ಇದಕ್ಕೆ ಬೇರೆ ಬೇರೆ ಕಾರಣಗಳೆಲ್ಲ ಇದೆ.
ಹ್ಮ್ ಹ್ಮ್
ಬಟ್ ಮುಖ್ಯವಾದ ವಿಷಯ ಇದರಲ್ಲಿ ಏನು ಅಂತ ಹೇಳಿದ್ರೆ, ಇದು ನಮ್ಮ ಆತ್ಮವಿಶ್ವಾಸ ಒಂಥರ ಕಡಿಮೆ ಮಾಡಿದಾಗ ಆಗ್ತದೆ ಈಗ ಕೂದಲು ಆರೋಗ್ಯ ಚೆನ್ನಾಗಿರ್ಲಿಲ್ಲ ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ತಿಳ್ಕೊಳ್ಳೋದಕ್ಕೆ ಮುಂಚೆ ನಾವು ಕೂದಲಿನ ಬೆಳವಣಿಗೆ ಹಂತ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ, ಯಾಕೆಂದ್ರೆ ಅದರಿಂದ ನಮ್ಗೆ ಕೂದಲು ಉದುರುವಿಕೆಯ ಬಗ್ಗೆ ಕಲೀಲಿಕ್ಕೆ ಸುಲಭ ಆಗ್ತದೆ.
ಹ್ಮ್ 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 ಹಾಂ, ಖಂಡಿತ ಮೇಡಮ್.
ಇದರಲ್ಲಿ ಟೋಟಲ್ 4 ಹಂತಗಳಿದೆ.
ಹ್ಮ್ ಹ್ಮ್
ಒಂದು ಅನಾಜನ್, ಕೆಟಾಜನ್, ಟಿಲೋಜನ್ ಹಾಗೂ ಎಕ್ಸೋಜನ್. ಅನಾಜನ್ ಅಂದ್ರೆ ಬೆಳವಣಿಗೆ, ಅಂದ್ರೆ ಕೂದಲು ಹುಟ್ಟುವುದರಿಂದ ಒಂದು 8 ವರ್ಷದವರೆಗೆ, ಅಂದ್ರೆ 2ರಿಂದ 8 ವರ್ಷಗಳವರೆಗೆ ಕೂದಲು ಬೆಳೀತಾ ಹೋಗ್ತದೆ.
ಹ್ಮ್ ಹ್ಮ್
ನಾವು ತಿನ್ನುವ ಪೌಷ್ಟಿಕಾಂಶಗಳಿಂದ ಎಲ್ಲ ಕೂದಲು ಬೆಳೀತಾ ಹೋಗ್ತದೆ.
ಹ್ಮ್ ಹ್ಮ್
ಅದಾದ ಮೇಲೆ ಕೆಟಾಜನ್ ಹಂತಕ್ಕೆ ಬರ್ತದೆ. ಕೆಟಾಜನ್ ಅಂದ್ರೆ ಪರಿವರ್ತನೆ ಆಗೋದು. ಅಂದ್ರೆ ಈಗ ಮಕ್ಕಳಲ್ಲಿ ನೋಡಿ, ಹದಿಹರೆಯದ ವಯಸ್ಸಾದ ಮತ್ತೆ ಒಂದು 25 ವಯಸ್ಸಾದ ಮತ್ತೆ ಓಕೆ ಕೆಲಸಕ್ಕೆ ಹೋಗುವ ವಯಸ್ಸು ಅಂತ ನಾವು ಹೇಳ್ತೇವೆ ಕಾಲೇಜೆಲ್ಲ ಮುಗಿಸಿದ ಮೇಲೆ.
ಹಾಂ ಹಾಂ
ಸೊ ಕೂದಲಿಗೂ ಅದೇ ರೀತಿ ಎಲ್ಲ ಕಲ್ತಾದ ಮೇಲೆ ಕೂದಲು ಬೆಳೆದು ಒಂದು 4ರಿಂದ 6 ವಾರಗಳವರೆಗೆ ಪರಿವರ್ತನೆ.
ಹ್ಮ್ ಹ್ಮ್
ಮತ್ತೆ ಮೂರನೇ ಫೇಸ್ ಟಿಲೋಜನ್ ಫೇಸ್, ಅಂದ್ರೆ ವಿಶ್ರಾಂತಿಯ ಹಂತ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದರಲ್ಲಿ ಏನಾಗ್ತದೆ ಅಂದ್ರೆ ಕೂದಲಿನ ವಯಸ್ಸು ಮುಗಿತಾ ಬಂತು, ವಯಸ್ಸಾಗಿ ಹೋಗಿದೆ, ಇನ್ನೇನೋ ಉದುರು ಬೇಕಷ್ಟೇ ಅನ್ನುವ ಸ್ಟೇಜ್ ಅಲ್ಲಿ ಇರ್ತದೆ. ಇದು ಸಾಧಾರಣ 2ರಿಂದ 3 ತಿಂಗಳಿನವರೆಗೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಕೊಡೆಗೆ ಲಾಸ್ಟ್ ಸ್ಟೇಜ್ ಎಕ್ಸೋಜನ್, ಅಂದ್ರೆ ಉದುರುವ ಸ್ಟೇಜ್ ಅದು.
ಹ್ಮ್
ನಾರ್ಮಲಿ ನಮ್ಮ ದಿನಕ್ಕೆ ಒಂದು 50ರಿಂದ 100 ಕೂದಲು ಉದುರುವುದು ಸಾಮಾನ್ಯ. ಈ ಕೂದಲುಗಳು ಟೆಲೋಜನ್ ಅಥವಾ ಎಕ್ಸೋಜನ್ ಹಂತದಲ್ಲಿ ಇರ್ತದೆ. ಆದ್ರೆ ಈಗ ಪ್ರಶ್ನೆ ಬರ್ಬೋದು, ಯಾವಾಗ ಹಾಗಾಗಿದ್ರೆ ಕೂದಲು ಉದುರುವುದು ಒಂದು ತೊಂದರೆಯಾಗಿ ನಮ್ಗೆ ಪರಿಗಣಿಸಬಹುದು ಅಂತ.
ನಿಜ.
ಅದು ಯಾವಾಗ ಅಂದ್ರೆ ಹೊಸ ಕೂದಲು ಈಗ ಬೆಳೆಯುವುದಿಲ್ಲ, ಅಥವಾ ಈಗ ಕೂದಲು ಬೆಳೀತಾ ಇರ್ತದೆ, ಆಗ್ಲೇ ಬಿದ್ದೋಗ್ತದೆ. ನಾನು ಹೇಳುವ ಅರ್ಥ ಏನಂದ್ರೆ ಎನಾಜನ್ ಫೇಸ್ ಅಲ್ಲೇ ಕೂದಲು ಬಿದ್ದೋಗ್ತದೆ, ಅಥವಾ ಕೂದಲು ಬೆಳೆಯುವುದು ಹಾಗೂ ಉದುರುವಿಕೆ ಇದರ ಸಮತೋಲನ ಯಾವಾಗ ತಪ್ಪುತ್ತದೆ ಆಗ ಇದೊಂದು ತೊಂದರೆಯಾಗಿ ಪರಿಣಮಿಸುತ್ತದೆ. ಇದು ಯಾವ ಏಜ್ ಅಲ್ಲಿ ಬೇಕಾದ್ರೂ ಆಗ್ಬೋದು, ಹೆಂಗಸರಲ್ಲಿ ಜಾಸ್ತಿ ಗಂಡಸರಲ್ಲಿ ಜಾಸ್ತಿ ಅಂತಲ್ಲ, ಯಾವ ಫೇಸ್ ಅಲ್ಲಿ ಯಾವ ಏಜ್ ಅಲ್ಲಿ ಸುಮಾರು ಕಾರಣಗಳಿಂದ ಇದಾಗ್ಬೋದು.
ಈಗ ತಲೆ ಕೂದಲು ಯಾವ ಯಾವ ಹಂತಗಳಲ್ಲಿ ಬೆಳೆಯುತ್ತೆ, ಯಾವ ಹಂತಗಳಲ್ಲಿ ಉದುರುತ್ತೆ ಅಂತ ಹೇಳಿದ್ರಿ. ಇದಕ್ಕೆ ಕಾರಣ ಏನಿರಬಹುದು ಮೇಡಮ್? ಹಲವಾರು ಕಾರಣಗಳಿರುತ್ತವೆ, ಇದರಲ್ಲಿ ಮುಖ್ಯವಾಗಿ ಏನ್ ಕಾರಣಗಳಿಂದ ತಲೆ ಕೂದಲು ಉದುರಬಹುದು ಅಂತ?
ಫಸ್ಟ್ ಪರಿಸರ ಅಂದ್ರೆ ನಮ್ಮ ಸುತ್ತಮುತ್ತಲಿನ ವಾತಾವರಣದ ಹಾಗೆ ನಾವು ಪಾಯಿಂಟ್ಸ್ ಕಲೆಕ್ಟ್ ಮಾಡಿದ್ರೆ, ಒಂದು ಪೊಲ್ಯೂಷನ್, ಪರಿಸರ ಮಾಲಿನ್ಯ ಆಗಿದೆ, ಅಲ್ಲಿ ಧೂಳು ಹೊಗೆ ಇದರಿಂದ ಒಂದು ಪ್ರಾಬ್ಲಮ್ ಇದೆ. ಇನ್ನೊಂದು ಕಲುಷಿತ ನೀರು, ಮತ್ತೊಂದು ಬಿಸಿಲು. ಬಿಸಿಲಿಗೆ ಕೊಡೆ ಹಿಡ್ಕೊಂಡು ಹೋಗಿ ಅಥವಾ ಕ್ಯಾಪ್ ಯೂಸ್ ಮಾಡಿ ಅಂತ ನಾವು ಹೇಳ್ತೀವಿ, ಸ್ಟೈಲ್ಗೋಸ್ಕರ ಇರ್ಬೋದು, ಮೇ ಬಿ ನಮ್ಮ ಈ ಓಡಾಟದ ಜೀವನದಲ್ಲಿ ಇರ್ಬೋದು, ನಾವು ಇದನ್ನೆಲ್ಲ ಅವಾಯ್ಡ್ ಮಾಡಿ ಬಿಡ್ತೀವಿ ಅಥವಾ ಕೆಲವೊಮ್ಮೆ ಅವಾಯ್ಡ್ ಆಗಿ ಹೋಗ್ತದೆ. ಇದರಿಂದ ಸಹ ನಮ್ಮ ಕೂದಲಿನ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ತದೆ. ಮತ್ತೊಂದು ಗಡಸ್ ನೀರು ಅಂದ್ರೆ ಹಾರ್ಡ್ ವಾಟರ್ ಅಂತ ಯಾವ್ದು ಹೇಳ್ತೀವಿ, ಇದರಿಂದ ಸಹ ಕೂದಲು ಉದುರುವುದು ಜಾಸ್ತಿ ಆಗ್ತದೆ. ಮತ್ತೊಂದು ನಾರ್ಮಲ್ ಅಂದ್ರೆ ಈಗ ಹಾರ್ಮೋನಲ್ ಚೇಂಜಸ್ ನಾವು ಹೇಳ್ತೇವೆ. ಈಗ ಮಕ್ಕಳು ಬೆಳೀತಾರೆ ಹದಿಹರೆಯದ ವಯಸ್ಸಿಗೆ, ಬಾಲ್ಯದಿಂದ ಹದಿಹರೆಯದ ವಯಸ್ಸಿಗೆ ಯಾವಾಗ ಟ್ರಾನ್ಸಿಷನ್ ಆಗ್ತದೆ, ಹಾರ್ಮೋನ್ ಚೇಂಜಸ್ ಆಗ್ತದೆ, ಆಗ ಕೂದಲು ಉದುರ್ತದೆ. ಮತ್ತೆ ಲೇಡೀಸ್ ಅಲ್ಲಿ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಹಾರ್ಮೋನ್ ಚೇಂಜಸ್ ಆದಾಗ ಕೂದಲು ಉದುರ್ತದೆ. ಮತ್ತೆ ಮೆನೋಪಾಸ್ ಅಂದ್ರೆ ಯಾವಾಗ ಮುಟ್ಟು ನಿಲ್ತದೆ ಲೇಡೀಸ್ ಅಲ್ಲಿ, ಆ ಟೈಮಲ್ಲೂ ಕೂದಲು ಉದುರ್ತದೆ. ಇದೆಲ್ಲ ನಾರ್ಮಲ್ ಆಗಿ ಇರುವಂತಹ ಕಾರಣಗಳು. ಕೆಲವು ಚೇಂಜಸ್ ಮಾಡಿದ್ರೆ ಕೂದಲು ಉದುರುದು ಇದರಲ್ಲಿ ತಡಿಬಹುದು, ನಾರ್ಮಲ್ ಫೇಸ್ ಅದು. ಮತ್ತೊಂದೇನು ಅಂತ ಹೇಳಿದ್ರೆ ರಾಸಾಯನಿಕ ತುಂಬಾ ಯೂಸ್ ಮಾಡೋದು, ಕೆಮಿಕಲ್ ತುಂಬಾ ಯೂಸ್ ಮಾಡ್ತೀವಿ, ಶಾಂಪೂಗಳಲ್ಲಿ ಇರ್ಬೋದು, ಅಥವಾ ಕೂದಲು ಸ್ಟೈಲ್ ಮಾಡ್ಲಿಕ್ಕೆ ಹೇರ್ ಜೆಲ್ ಅಂತ ಯೂಸ್ ಮಾಡ್ತೀವಿ, ಅಥವಾ ಕೂದಲು ಸ್ಟ್ರೈಟ್ ಮಾಡ್ಲಿಕ್ಕೆ ಅಥವಾ ಕರ್ಲ್ ಮಾಡ್ಲಿಕ್ಕೆ ನಾವು ಸ್ಟ್ರೈಟ್ನರ್ಸ್, ಕರ್ಲರ್ಸ್ ಯೂಸ್ ಮಾಡ್ತೀವಿ ಅದರಿಂದ. ಮತ್ತೆ ನಾವು ಬಿಗಿಯಾಗಿ ಪೋನಿ ಟೇಲ್ ಕಟ್ತೀವಿ ಅಥವಾ ಬಿಗಿಯಾಗಿ ಜಡೆ ಕಟ್ತೀವಿ, ಅದರಿಂದ ಕೂದಲು ಎಳ್ದಾಗ ಆಗ್ತದೆ, ಇದರಿಂದ ಸಹ ಕೂದಲು ಉದುರ್ತದೆ. ಮತ್ತೆ ಕೆಲವೊಮ್ಮೆ ಸರಿಯಾಗಿ ಸ್ನಾನ ಮಾಡೋದಿಲ್ಲ, ಮೇ ಬಿ ಬಿಸಿ ಶೆಡ್ಯೂಲ್ ಇಂದ ಅರ್ಜೆಂಟ್ ಅರ್ಜೆಂಟ್ಗೆ ಶಾಂಪೂ ಹಾಕಿ ಓಡಿ ಬರ್ತೀವಿ, ಸರಿಯಾಗಿ ಶಾಂಪೂ ತೆಗ್ದಿರೋದಿಲ್ಲ, ಇದರಿಂದ ಕೂದಲು ಉದುರ್ಬೋದು. ಅಥವಾ ಎಣ್ಣೆ ಹಾಕಿರ್ತೀವಿ ಬಟ್ ಎಣ್ಣೆ ಕರೆಕ್ಟ್ ಆಗಿ ತೆಗ್ದಿರೋದಿಲ್ಲ, ಶಾಂಪೂ ಅಥವಾ ಸೋಪ್ ಯೂಸ್ ಮಾಡಿ, ಇದರಿಂದ ಆಗ್ತದೆ. ಇನ್ನು ಕೆಲವು ಏನು ಅಂದ್ರೆ ಎಣ್ಣೆ ಹಾಕಿದ್ರೆ ನಾವಷ್ಟು ಸುಂದರವಾಗಿ ಕಾಣುದಿಲ್ಲ, ಅದೊಂಥರ ಕೂದಲು ಅಂಟಿದ ಹಾಗೆ ಕಾಣಿಸ್ತದೆ ಅಂತ ಎಣ್ಣೆನೆ ಯೂಸ್ ಮಾಡುದಿಲ್ಲ ತಲೆಗೆ. ಕೆಲವರಲ್ಲಿ ಹಾಗೂ ಇದೆ. ಸೊ ಅದರಿಂದ ಮತ್ತೆ ಇನ್ನೊಂದು ಒದ್ದೆ ಕೂದಲು ಬಾಚುದು. ಸ್ನಾನ ಮಾಡ್ಕೊಂಡು ಹೊರಗಡೆ ಬರ್ತೀವಿ, ಸ್ವಲ್ಪ ಟವೆಲಲ್ಲೇನೋ ಉಜ್ತೀವಿ, ಅದಾದ್ಮೇಲೆ ಬಾಚ್ಲಿಕ್ಕೆ ಶುರು ಮಾಡ್ತೀವಿ. ಇದರಿಂದ ಏನಾಗ್ತದೆ, ನಮ್ಮ ತಲೆಯ ಅಂದ್ರೆ ನೆತ್ತಿ ಸ್ವಲ್ಪ ಮೃದು ಇರುತ್ತೆ ಸ್ನಾನ ಮಾಡಿದ ಮೇಲೆ. ನಾವು ತಲೆ ಬಾಚ್ಲಿಕ್ಕೆ ಶುರು ಮಾಡಿದಾಗ ಕೂದಲು ಎಳೆದಾಗೆ ಆಗಿ ಕೂದಲು ಉದುರ್ತದೆ. ಮತ್ತೊಂದು ತುಂಬಾ ಬಿಸಿ ನೀರಿಂದ ಸ್ನಾನ ಮಾಡೋದು. ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತೀವಿ, ಇದರಿಂದ ಸಹ ಕೂದಲಿನ ಆರೋಗ್ಯ ಹಾಳಾಗ್ತದೆ. ಮತ್ತೊಂದು ನಿದ್ರಾಹೀನತೆ, ಕರೆಕ್ಟ್ ಆಗಿ ನಿದ್ದೆ ಮಾಡುದಿಲ್ಲ. ಒಬ್ಬ ಮನುಷ್ಯನಿಗೆ 6ರಿಂದ 8 ಗಂಟೆ ನಿದ್ದೆ ಬೇಕು, ಬಟ್ ಅದು ಸಂಪೂರ್ಣವಾಗಿ ಸಿಗದಿರುವಾಗ ಪ್ರಾಬ್ಲಮ್ ಆಗ್ತದೆ. ಇನ್ನೊಂದು ಈಗಿನ ಫಾಸ್ಟ್ ಪೇಸಿಂಗ್ ಲೈಫ್ ಅಲ್ಲಿ ಮಾನಸಿಕ ಮತ್ತು ದೈಹಿಕ ಸ್ಟ್ರೆಸ್ ಇರ್ತದೆ, ಅದರಿಂದ ಆಗ್ತದೆ. ಈ ಟೆನ್ಷನ್ ಇಂದ ಏನಾಗ್ತದೆ, ಕೆಲವರಿಗೆ ಕೂದಲು ಎಳೆಯುವ ಅಭ್ಯಾಸ ಇರ್ತದೆ, ಅಂದ್ರೆ ಗೊತ್ತಿಲ್ಲದೆ ಅವರು ಪೆನ್ ಅಲ್ಲಿ ಇರ್ಬೋದು ಅಥವಾ ಪೆನ್ಸಿಲ್ ಅಲ್ಲಿ ಇರ್ಬೋದು ಅಥವಾ ಬೆರಳಲ್ಲಿ ಇರ್ಬೋದು, ಕೂದಲು ತಿರುಗಿಸಿ ಅದು ಎಳಿತಾರೆ ಗೊತ್ತಿಲ್ಲದೆ ಟೆನ್ಷನ್ ಅಲ್ಲಿ. ಇದರಿಂದ ಏನಾಗ್ತದೆ, ಟ್ರಾಕ್ಷನ್ ಅಲೋಪ್ಲೇಷಿಯಾ ಅಥವಾ ಕೂದಲು ಎಳೆದು ಇದರಿಂದ ಕೂದಲು ಉದುರ್ತದೆ ಅಥವಾ ಕೂದಲು ಹೋಗ್ತದೆ. ಇದರ ಸೈಡ್ ಎಫೆಕ್ಟ್ ಏನು ಅಂತ ಹೇಳಿದ್ರೆ, ಇದರಿಂದ ನಮ್ಮ ತಲೆಯ ಅಂದ್ರೆ ನೆತ್ತಿಯ ಮೇಲಿರುವ ಫಾಲಿಕಲ್ಸ್ ಅಂದ್ರೆ ಕಿರುಚೀಲಗಳು ಎಲ್ಲಿಂದ ಕೂದಲು ಬೆಳೀತದೆ ಅದು ನಾಶ ಆಗ್ತದೆ. ಆ ಜಾಗದಲ್ಲಿ ಮತ್ತೆ ಕೂದಲು ಬೆಳೆಯೋದಿಲ್ಲ. ಮತ್ತೆ ಆಹಾರದ ಕಡೆ ಬರ್ತಿದ್ರೆ ಕುಪೋಷಣೆ ಅಂದ್ರೆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ. ನೀವು ನಿಮ್ಮ ರೇಡಿಯೋ ಶೋಗಳಲ್ಲಿ ಮಾತಾಡಿರ್ಬೋದು, ಅನಿಮಿಯಾ ಇದೆ, ಥೈರಾಯ್ಡ್ ಡಿಸಾರ್ಡರ್ ಇದೆ, ರಕ್ತಹೀನತೆ ಬಗ್ಗೆ ಎಲ್ಲ. ಇದರಲ್ಲಿಯೂ ಸಹ ನಾವು ಕೂದಲು ಉದುರುವ ಸಿಂಪ್ಟಮ್ಸ್ ನೋಡಿದ್ದೇವೆ. ಮತ್ತೆ ಪ್ರೋಟೀನ್ಸ್ ಕಡಿಮೆ ತಗೊಳ್ತಾ ಇದ್ರೆ, ಕರೆಕ್ಟ್ ಆಗಿ ಊಟ ಮಾಡ್ತಾ ಇಲ್ಲ, ಕರೆಕ್ಟ್ ಆದ ಟೈಮಿಗೆ ಊಟ ಮಾಡ್ತಾ ಇಲ್ಲ, ಕರೆಕ್ಟ್ ಆದ ಆಹಾರಗಳು ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಕೂದಲು ಉದುರ್ತದೆ. ಇನ್ನು ಕೆಲವು ಕಾಯಿಲೆಗಳಿದೆ, ಫಾರ್ ಎಕ್ಸಾಂಪಲ್ PCO ಇರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ಅಂತ ಯಾವ್ದು ಹೇಳ್ತೇವೆ ಅದು, ಕೆಲವೊಮ್ಮೆ ಕ್ಯಾನ್ಸರ್ ಇಂದ, ಕೆಲವೊಮ್ಮೆ ಶುಗರ್, BP, ಇಂತಹ ಕಾಯಿಲೆಗಳು ದೊಡ್ಡ ದೊಡ್ಡದಿದೆ. ಬಟ್ ನೋಡಿ, ಸಿಂಪಲ್ ಸಿಂಪ್ಟಮ್, ಲಕ್ಷಣಗಳು ತುಂಬಾ ಸಿಂಪಲ್, ಏನು ಕೂದಲು ಉದುರುವುದು. ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಕಂಡುಹಿಡಿಲಿಕ್ಕೆ ಈ ಒಂದು ಲಕ್ಷಣ ಇದ್ರೂ ಸಾಕು ನಮಗೆ. ಮತ್ತೆ ಆಸ್ I told, ಚಿಕ್ಕ ಪುಟ್ಟ ಕಾಯಿಲೆಗಳು ಇದೆ. ಫಾರ್ ಎಕ್ಸಾಂಪಲ್ ಶೀತ, ಕೆಮ್ಮು, ಟೈಫಾಯ್ಡ್, ಜ್ವರ, ಈ ಕಾಯಿಲೆಗಳು ಬಂದ್ರು ಅಥವಾ ಈ ಕಾಯಿಲೆಗಳಿಂದ ಗುಣಮುಖರಾದ ಮೇಲೆ ಗುಣಮುಖರಾಗುವ ಟೈಮ್ ಅಲ್ಲಿ ಸಹ ಕೂದಲು ಉದುರ್ತದೆ. ಯಾಕೆಂದ್ರೆ ಅದು ನಾವೇನ್ ಹೇಳ್ತೇವೆ ಅಂತ ಹೇಳಿ, ಹಳೇದೆಲ್ಲ ಹೋಗಿ ಹೊಸದು ಬರುವ ಹಾಗೆ ಆಗ ಸಹ ಆಗ್ತದೆ. ಇನ್ನು ಕೆಲವೊಮ್ಮೆ ಬೇರೆ ಕಾಯಿಲೆಗಳಿಗೆ ಮೆಡಿಸಿನ್ಸ್ ತಗೊಳ್ತಾ ಇದ್ರೆ ಅದರ ಸೈಡ್ ಎಫೆಕ್ಟ್ ಆಗಿ ಕೂದಲು ಉದುರ್ತದೆ. ಕೆಲವೊಮ್ಮೆ ಈಗ ಯಾವುದೋ ವಿಷಯಕ್ಕೆ ಶಸ್ತ್ರಚಿಕಿತ್ಸೆ ಮಾಡ್ಕೊಂಡಿರ್ತಾರೆ, ಸರ್ಜರೀಸ್ ಆಗುತ್ತೆ, ಸರ್ಜರಿಯಿಂದ ರಿಕವರಿ ಆಗ್ಬೇಕಾದ್ರೆ ಆಗ ಸಹ ಕೂದಲು ಉದುರ್ತದೆ.
ಮತ್ತೆ ಪ್ರಸವದ ನಂತರ ಆ ಹಾರ್ಮೋನಲ್ ಚೇಂಜಸ್ ಕರೆಕ್ಟ್ ಆಗ್ಲಿಕ್ಕೆ 1 ರಿಂದ 2 ವರ್ಷ ಬೇಕು ಲೇಡೀಸ್ ಅಲ್ಲಿ. ಆ ಟೈಮ್ ಅಲ್ಲೂ ಸಹ ಕೂದಲು ತುಂಬಾ ಉದುರ್ತದೆ. ಸೊ ಆ ಟೈಪ್ ಲೇಡೀಸ್ ಬಂದಾಗ ನಾನು ರೆಗ್ಯುಲರ್ಲಿ ಹೇಳ್ತೇನೆ, ಸ್ವಲ್ಪ ಟೈಮ್ ಕೊಡಿ, ಬಾಡಿ ವಾಪಸ್ ನಾರ್ಮಲ್ಗೆ ಬರ್ತಾ ಇದೆ, ಸ್ವಲ್ಪ ಟೈಮ್ ಕೊಡಿ ಅಂತ. ಇನ್ನು ನಾವು ಆಂಡ್ರೋಜೆನಿಕ್ ಅಲೋಪೇಶಿಯಾ ಅಂತ ನೋಡ್ತೀವಿ ಗಂಡಸರಲ್ಲಿ. ಅಂದ್ರೆ ಈ ಹಣೆಯ ಪಕ್ಕದ ಭಾಗದಿಂದ ಕೂದಲು ಉದುರ್ತಾ ಇರ್ತದೆ. ಅದು ಯಾಕೆಂದ್ರೆ ಗಂಡಸರಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಜಾಸ್ತಿ ಇರ್ತದೆ. ಇದರಿಂದಾಗಿ DHT ಅಂತ ಒಂದು ಅಂಶ ಜಾಸ್ತಿ ಆಗ್ತದೆ ಜೆಂಟ್ಸ್ ಅಲ್ಲಿ. ಇದರಿಂದಾಗಿ ಗಂಡಸರಲ್ಲಿ ಕೂದಲು ಹೋಗ್ತದೆ. ಇನ್ನು ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಇದೆ, ಅಂದ್ರೆ ಸ್ವಯಂ ನಿರೋಧಕ ಕಾಯಿಲೆಗಳು, ಅಲೋಪೇಶಿಯಾ ಏರಿಯೇಟಾ, ಅಲೋಪೇಶಿಯಾ ಯೂನಿವರ್ಸಾಲಿಸ್ ಅಂತ ಕರಿತೀವಿ. ಇದರಲ್ಲಿ ಬರೀ ನೆತ್ತಿಯಿಂದ ಕೂದಲು ಮಾತ್ರ ಅಲ್ಲ, ದೇಹದ ಯಾವ ಅಂದ್ರೆ ಬೇರೆ ಬೇರೆ ಭಾಗಗಳಿಂದನೂ ಕೂದಲು ಉದುರಿ ಹೋಗ್ತದೆ. ಮತ್ತೊಂದು ಅನುವಂಶಿಕ ಅಥವಾ ವಂಶ ಪಾರಂಪರ್ಯವಾಗಿ ಕೂದಲು ಕೆಲವರಿಗೆ ಇರುವುದಿಲ್ಲ ಕೆಲವು ಫ್ಯಾಮಿಲೀಸ್ ಅಲ್ಲಿ, ಅಥವಾ ಕೂದಲು ತೆಳುವಾಗಿರ್ತದೆ. ಇಷ್ಟೆಲ್ಲ ಕಾರಣಗಳಿದೆ ಕೂದಲು ಉದುರ್ಲಿಕ್ಕೆ ಅಥವಾ ಕೂದಲು ಒಳ್ಳೆ ರೀತಿಯಲ್ಲಿ ಬೆಳೆಯದಿರೋದಕ್ಕೆ.
ಇಷ್ಟೆಲ್ಲ ಕಾರಣಗಳಿಂದ ನಾವು ಕೂದಲು ಉದುರುವ ಸಮಸ್ಯೆ ಹೆಚ್ಚಾಗೋದನ್ನ ಕಾಣ್ತೀವಿ.
ಹೌದು.
ಈಗ ಕೂದಲು ಉದುರ್ತಾ ಇರುವ ಲಕ್ಷಣಗಳು ಏನೇನಿರಬಹುದು ಮೇಡಮ್?
ನೋಡಿ, ಕೂದಲು ಉದುರುವುದೇ ಒಂದು ಲಕ್ಷಣ. ಆದ್ರೆ ಕೆಲವರಲ್ಲಿ ಏನಾಗ್ತದೆ, ಕೂದಲು ಉದುರುವುದು ಕಾಣುದಿಲ್ಲ. ಮುಂಚೆ ಅವರ ಕೂದಲು ತುಂಬಾ ದಪ್ಪ ಇರ್ತದೆ. ಒಂದು ಕೂದಲನ್ನ ಹಿಡಿದು ನೋಡಿದ್ರೆ ಅದು ತುಂಬಾ ದಪ್ಪ ಇರ್ತದೆ, ದಟ್ಟವಾಗಿರ್ತದೆ. ಆದ್ರೆ ಅದು ತೆಳುವಾಗ್ಲಿಕ್ಕೆ ಶುರು ಆಗ್ತದೆ. ಅಥವಾ ತಲೆ ಬಾಚಿಕೊಳ್ಬೇಕಾದ್ರೆ ಅಥವಾ ತಲೆಗೆ ಸ್ನಾನ ಮಾಡಿದ ದಿನಗಳಲ್ಲಿ ತುಂಬಾ ಕೂದಲು ಬೀಳ್ತಾ ಇರ್ತದೆ, ಮನೆಯಲ್ಲಿ ಅಲ್ಲಿ ಅಲ್ಲಿ ಕಾಣ್ತದೆ. ಅಥವಾ ಜಸ್ಟ್ ಹೀಗೆ ಕೂದಲು ಟಚ್ ಮಾಡಿದ್ರೆ ಸಾಕು, ಕೈಗೆ ಕೂದಲು ಬಂದ್ಬಿಡ್ತದೆ. ಅಥವಾ ನಾಣ್ಯದಂತಹ ಖಾಲಿ ಖಾಲಿ ಜಾಗಗಳು ನೆತ್ತಿಯಲ್ಲಿ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಕೆಲವರಲ್ಲಿ ಕೂದಲು ಉದುರುವುದು ನಾರ್ಮಲ್ ಇರ್ತದೆ, ಆದ್ರೆ ತುರಿಕೆ ಶುರು ಆಗ್ತದೆ, ಅಥವಾ ಕೆಂಪು ಗುಳ್ಳೆಗಳು ಕಾಣಿಸಿಕೊಳ್ತದೆ, ಅಥವಾ ತಲೆ ಹೊಟ್ಟು ಅಂತ ಯಾವ್ದು ಹೇಳ್ತೀವಿ ಅದು ಶುರು ಆಗ್ತದೆ. ಇದೆಲ್ಲ ಸ್ಟಾರ್ಟಿಂಗ್ ಫೇಸ್. ಅಂದ್ರೆ ತಲೆ ಹೊಟ್ಟು ಬರ್ತದೆ, ನೆಕ್ಸ್ಟ್ ತುರಿಕೆ ಶುರು ಆಗ್ತದೆ, ಮತ್ತೆ ಕೂದಲು ಉದುರ್ತದೆ. ಅಥವಾ ಕೆಲವರಲ್ಲಿ ಕೂದಲು ಉದುರ್ತಾ ಇರ್ತದೆ, ನೆಕ್ಸ್ಟ್ ತಲೆ ಹೊಟ್ಟು ಬರ್ತದೆ, ತುರಿಕೆ ಶುರು ಆಗ್ತದೆ. ಇದೆಲ್ಲ ತರ ಜಾಯಿಂಟ್ ಫ್ಯಾಮಿಲಿ ತರ ಜೊತೆಯಲ್ಲಿ ಒಂದರ ನೆಕ್ಸ್ಟ್ ಒಂದರ ನೆಕ್ಸ್ಟ್ ಒಂದು ಸಿಂಪ್ಟಮ್ಸ್ ಬರ್ತದೆ. ಇದಕ್ಕೆಲ್ಲ ಮುಖ್ಯ ಬೇಸಿಕ್ ಕಾರಣ ಏನು ಅಂತ ಹೇಳಿದ್ರೆ ರಕ್ತದ ಚಲನೆ ಸರಿ ಆಗ್ತಾ ಇರೋದಿಲ್ಲ, ಅಂದ್ರೆ ನೆತ್ತಿಯಲ್ಲಿ. ಅದಕ್ಕೆ ಟ್ರೀಟ್ಮೆಂಟ್ ಬೇರೆ ಇದೆ. ಮುಖ್ಯವಾಗಿ ಜನರು ನೋಡ್ಕೊಳ್ಬೇಕಾಗಿರೋದು ಅದು. ಶೆಡ್ಯೂಲ್ ಅಲ್ಲಿ ನಾವು ಮರ್ತು ಹೋಗ್ತೇವೆ ಅದನ್ನ. ಅದೊಂದು ನೋಡಿಕೊಂಡ್ರೆ ನನಗೆ ಅನ್ಸ್ತದೆ ಕೂದಲು ಉದುರುವಿಕೆಯನ್ನ ಬಹಳಷ್ಟು ತಡೆಗಟ್ಟಬಹುದು.
ಈಗ ಮೊದಲೇ ಹೇಳಿದ್ರೆ ಒಂದು 50 ಕೂದಲು ಉದುರೋದೆಲ್ಲ ಸಾಮಾನ್ಯ, ಅದೇನ್ ದೊಡ್ಡ ಸಮಸ್ಯೆ ಅಲ್ಲ ಅಂತ.
ಹೌದು.
ಈಗ ಕೂದಲು ತುಂಬಾ ಉದುರ್ತಿದೆ ಅಂತ ಇದನ್ನ ಹೇಗೆ ಕಂಡ್ಕೊಳ್ಬಹುದು ಅವರು? ಕೂದಲು ಉದುರೋದು ಸಮಸ್ಯೆ ಅಂತ ಯಾವಾಗ ಕಂಡ್ಕೊಳ್ಬಹುದು?
ಒಂದು ನಾನು ಹೇಗೆ ಹೇಳಿದಾಗ 50ರಿಂದ 100 ಕೂದಲಿಂದ ಜಾಸ್ತಿ ಎಲ್ಲಾದ್ರೂ ಅವರು ಅಬ್ಸರ್ವ್ ಮಾಡಿದ್ರೆ. ಮತ್ತೊಂದು ಇದರ ಜೊತೆ ಬೇರೆ ಸಿಂಪ್ಟಮ್ಸ್ ಬರ್ಬೋದು. ಫಾರ್ ಎಕ್ಸಾಂಪಲ್, ತುಂಬಾ ಸುಸ್ತಾಗ್ತಾ ಇದೆ, ಆಯ್ತಾ, ಅಥವಾ ಸಡನ್ ಆಗಿ ಅವರ ವೆಯ್ಟ್ ತೂಕ ತುಂಬಾ ಜಾಸ್ತಿ ಆಗ್ತಾ ಇದೆ ಅಥವಾ ಕಡಿಮೆ ಆಗ್ತಾ ಇದೆ. ಕೂದಲು ಉದುರುವಿಕೆಯ ಜೊತೆಯಲ್ಲಿ ಈ ರೀತಿ ಸಿಂಪ್ಟಮ್ಸ್ ಬಂದಾಗ ನಾವು ರಕ್ತ ಪರೀಕ್ಷೆಗೆ ಕಳಿಸಿಕೊಡ್ತೇವೆ. ಅದರಿಂದ ನಮಗೆ ಅವರಲ್ಲಿ ರಕ್ತ ಕಡಿಮೆ ಆಗಿದೆಯಾ ಅಂದ್ರೆ ಎನಿಮಿಯಾ ಅಥವಾ ರಕ್ತಹೀನತೆ ಇದೆಯಾ, ಥೈರಾಯ್ಡ್ ಇದೆಯಾ, ಅಥವಾ ಅವರಲ್ಲಿ ಕುಪೋಷಣೆ ಇದೆಯಾ, ಇದನ್ನ ಕಂಡುಹಿಡಿಬಹುದು. ಇದೆಲ್ಲ ಆಗಿ ಈ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಬಂದ್ರೆ ಮತ್ತೆ ನಾವು ಸ್ಕ್ಯಾಲ್ಪ್ ಬಯೋಪ್ಸಿ ಅಂತ ಕಳಿಸ್ತೇವೆ. ಸ್ಕ್ಯಾಲ್ಪ್ ಬಯೋಪ್ಸಿಯಲ್ಲಿ ನಾವೆಂತ ಕಿರುಚೀಲಗಳು ಅಥವಾ ಫಾಲಿಕಲ್ಸ್ ಅದು ಯಾವ ಸ್ಥಿತಿಯಲ್ಲಿದೆ ಅಂತ ನೋಡ್ತೀವಿ. ಅಂದ್ರೆ ನಾನಾಗೆ ಹೇಳಿದ ಹಾಗೆ ಕೆಲವೊಮ್ಮೆ ಸ್ವಯಂ ನಿರೋಧಕ ಅಥವಾ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಲ್ಲಿ ಆ ಫಾಲಿಕಲ್ಸ್ ಇರುವುದಿಲ್ಲ, ನಾಶ ಆಗಿರ್ತದೆ. ಅದು ನಾವು ನಮ್ಗೆ ಸ್ಕ್ಯಾಲ್ಪ್ ಬಯೋಪ್ಸಿಯಲ್ಲಿ ಗೊತ್ತಾಗ್ತದೆ. ಇನ್ನೊಂದು ಟೆಸ್ಟ್ ಏನಂದ್ರೆ ಪುಲ್ ಟೆಸ್ಟ್ ಅಂತ ಮಾಡ್ತೀವಿ. ಆಗ ನಾನು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ ಹಂತಗಳು, ಕೂದಲು ಬೆಳೆಯುವ ಹಂತಗಳು. ಸೊ ಅದರಲ್ಲಿ ನಾರ್ಮಲಿ ಟಿಲೋಜನ್ ಮತ್ತೆ ಎಕ್ಸೋಜನ್ ಹಂತದಲ್ಲಿ ಇರ್ತದೆ ಕೂದಲು ಉದುರ್ಬೇಕಾದ್ರೆ ಅಂತ. ಈ ಪುಲ್ ಟೆಸ್ಟ್ ಅನ್ನೋದ್ರಲ್ಲಿ ಏನ್ ಮಾಡ್ತೀವಿ, ಸ್ವಲ್ಪ ಕೂದಲುಗಳನ್ನ ತೆಗೆದು ಮೈಕ್ರೋಸ್ಕೋಪ್ ಕೆಳಗಡೆ ಟೆಸ್ಟ್ ಮಾಡ್ತೇವೆ. ಆಗ ನಮಗೆ ಗೊತ್ತಾಗ್ತದೆ ಇದು ಯಾವ ಹಂತದಲ್ಲಿದೆ, ಅಂದ್ರೆ ಬೆಳೆಯೋ ಕೂದಲ ಇದು ಅಥವಾ ಬೆಳೆದು ವಿಶ್ರಾಂತಿ ತಗೊಳ್ತಾ ಇರುವ ಕೂದಲ ಅಥವಾ ಬೀಳುವ ಕೂದಲ ಅಂತ ಗೊತ್ತಾಗ್ತದೆ. ಇದರಿಂದ ನಾವು ಕಾಯಿಲೆಗಳನ್ನ ಟ್ರೀಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ.
ಈಗ ತಲೆ ಕೂದಲು ಉದುರೋದು ಯಾವ ಯಾವ ಹಂತಗಳಲ್ಲಿ ಉದುರುತ್ತೆ ಮತ್ತೆ ಕಾರಣ ಏನಿರಬಹುದು, ಲಕ್ಷಣಗಳು ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ.
ಹೌದು.
ತಲೆ ಕೂದಲು ಉದುರೋದನ್ನ ತಡೆಯೋದು ಹೇಗೆ ಮತ್ತೆ ದಿನನಿತ್ಯದಲ್ಲಿ ಹೇಗೆ ಕೂದಲಿಗೆ ಆರೈಕೆ ಮಾಡ್ಕೊಳ್ಬೇಕಾಗತ್ತೆ?
ನೋಡಿ, ಈಗ ಸ್ಟಾರ್ಟಿಂಗ್ ನಾವು ಕಾರಣಗಳ ಜೊತೆ ಜೊತೆಯಲ್ಲಿ ಆದಷ್ಟು ಟ್ರೀಟ್ಮೆಂಟ್ ನೋಡಿಕೊಂಡು ಬರುವ. ಈಗ ಪೊಲ್ಯೂಷನ್ ಹೇಳಿದೆ, ಧೂಳು ಹೇಳಿದೆ, ಮತ್ತೆ ಕಲುಷಿತ ನೀರು ಹೇಳಿದೆ, ಬಿಸಿಲು ಹೇಳಿದೆ. ಇದರಿಂದೆಲ್ಲ ಸರಿ ಮಾಡ್ಲಿಕ್ಕೆ ಫಸ್ಟ್ ತಲೆಗೆ ಸ್ನಾನ. ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ನಾನಾಗ ಹೇಳಿದಾಗೆ ತುಂಬಾ ಬಿಸಿ ನೀರು ಯೂಸ್ ಮಾಡಬಾರ್ದು. ಒಂದ ತಣ್ಣೀರು ಅಥವಾ ಉಗುರು ಬೆಚ್ಚ ನೀರು ಯೂಸ್ ಮಾಡ್ಬೋದು, ಅದು ಸಹಾಯ ಆಗ್ತದೆ. ಆಗ ಏನಾಗ್ತದೆ, ನಮ್ಮ ನೆತ್ತಿಯ ಚರ್ಮ ಮತ್ತೆ ಕೂದ್ಲಿಗೆ ಜಾಸ್ತಿ ಟೆನ್ಷನ್ ಬೀಳೋದಿಲ್ಲ, ಅಂದ್ರೆ ಅದು ಸುಟ್ಟೋಗೋದಿಲ್ಲ, ಮತ್ತೆ ಬಿಸಿ ಆಗೋದಿಲ್ಲ, ಮತ್ತೆ ರಕ್ತದ ಸಂಚಲನೆ ಕರೆಕ್ಟ್ ಆಗಿ ಆಗ್ತದೆ. ಈಗ ಬಿಸಿಯಾದ ಜಾಗದಲ್ಲಿ ಆಕ್ಚುಲಿ ರಕ್ತದ ಚಲನೆ ಜಾಸ್ತಿ ಆಗಿರ್ತದೆ, ನಮ್ಗೆ ಜಾಸ್ತಿ ಸಾಗಬಾರ್ದು, ನಾರ್ಮಲ್ ಇದ್ರೆ ಸಾಕು. ಆಗ ಕೂದಲು ಚೆನ್ನಾಗಿ ಬೆಳೀತದೆ. ತಣ್ಣೀರು ಅಥವಾ ಉಗುರು ಬಿಸಿ ನೀರು ಉಪಯೋಗಿಸ್ಬೇಕು. ಮತ್ತೆ ಸರಿಯಾಗಿ ತಲೆ ತೊಳೆಯೋದು, ಅಂದ್ರೆ ಈಗ ಬಿಸಿ ಎಣ್ಣೆ ಸ್ವಲ್ಪ ಹಚ್ಚಿ ಒಂದು ಅರ್ಧ ಗಂಟೆ ಅಥವಾ 40 ನಿಮಿಷ ಕೂತು ಮತ್ತೆ ಒಂದು ಮೃದುವಾದ ಶಾಂಪು ಯೂಸ್ ಮಾಡಿ ತಲೆಯ ವಾಶ್ ಮಾಡ್ಬೇಕು. ಇದರಲ್ಲಿ ಬಿಸಿ ಎಣ್ಣೆ ಅಂತ ಹೇಳಿದ್ರೆ ನೀವು ಕೊಬ್ಬರಿ ಎಣ್ಣೆ ಉಪಯೋಗಿಸ್ಬೋದು, ಬಾದಾಮಿ ಎಣ್ಣೆ ಉಪಯೋಗಿಸ್ಬೋದು, ಭೃಂಗರಾಜ್ ಎಣ್ಣೆ ಉಪಯೋಗಿಸ್ಬೋದು, ನೆಲ್ಲಿಕಾಯಿ ಎಣ್ಣೆ ಉಪಯೋಗಿಸ್ಬೋದು. ಮತ್ತೆ ಬರೀ ಬಿಸಿ ಎಣ್ಣೆ ಹಾಕೋದು ಮಾತ್ರ ಅಲ್ಲ, ಸ್ವಲ್ಪ ಮೃದುವಾಗಿ ಮಸಾಜ್ ಕೂಡ ಮಾಡ್ಬೇಕು. ಮಸಾಜ್ ಮಾಡ್ಬೇಕಾದ್ರೆ ನಾವು ಆ ಕೆಲಸ ಮಾಡ್ಕೊಂಡು ಅದು ಯೋಚನೆ ಮಾಡ್ಕೊಂಡು ಇದಲ್ಲ. ಮತ್ತೆ ಈ ಹೇರ್ ವಾಶ್ ಎಲ್ಲ ಆಯ್ತು, ಹೇರ್ ವಾಶ್ ಆದ್ಮೇಲೆ ಹೊರಗಡೆ ಬಂದ್ಮೇಲೆ ಒದ್ದೆ ಕೂದಲನ್ನ ಬಾಚಲಿಕ್ಕೆ ಹೋಗ್ಬಾರ್ದು.
ನಾನು ಆಗ್ಲೇ ಹೇಳಿದ್ದೆ, ಯಾಕಂದ್ರೆ ನೆತ್ತಿಯ ಚರ್ಮ ತುಂಬಾ ಮೃದುವಾಗಿರ್ತದೆ ಆ ಟೈಮಲ್ಲಿ, ಕೂದಲು ಎಳೆದಾಗ ಆಗ್ತದೆ. ಅದೊಂದು. ಮತ್ತೊಂದು, ಇದನ್ನ ಆಕ್ಚುಲಿ ತಡೆಗಟ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಹೆಲ್ಮೆಟ್ ಅವರು ಡೈಲಿ ಯೂಸ್ ಮಾಡ್ಲೇಬೇಕಾಗ್ತದೆ. ಅವರು ಏನು ಅಂತ ಹೇಳಿದ್ರೆ ವೆಹಿಕಲ್ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಉಪಯೋಗಿಸ್ಲಿ, ಅದಾದ್ಮೇಲೆ ಹೆಲ್ಮೆಟ್ ಅಂಡ್ ಕ್ಯಾಪ್ ಸ್ವಲ್ಪ ಅವಾಯ್ಡ್ ಮಾಡೋದು ಬೆಟರ್ ಉಳಿದ ಟೈಮಲ್ಲಿ. ಅಂದ್ರೆ ಈಗ ಕಂಟಿನ್ಯೂಸ್ಲಿ ಕ್ಯಾಪ್ ಹಾಕಿಕೊಂಡಿರೋದು ಅಥವಾ ಕಂಟಿನ್ಯೂಸ್ಲಿ ಸ್ಕಾರ್ಫ್ ಹಾಕಿಕೊಂಡಿರೋದು ಅದು ಬೇಡ. ವೆಹಿಕಲ್ ಯೂಸ್ ಮಾಡ್ಬೇಕಾದ್ರೆ ಹೆಲ್ಮೆಟ್ ಉಪಯೋಗಿಸ್ಲಿ, ಮತ್ತೆ ಅದನ್ನ ತೆಗ್ದಿಡ್ಲಿ. ಮತ್ತೆ ನಿದ್ದೆ ಕರೆಕ್ಟ್ ಆಗಿ ಮಾಡಬೇಕು. 6ರಿಂದ 8 ಗಂಟೆಯ ನಿದ್ದೆ ಒಬ್ಬ ಮನುಷ್ಯನಿಗೆ ಬೇಕು, ಅದನ್ನ ಅವರು ಕಂಪ್ಲೀಟ್ ಮಾಡ್ಲೇಬೇಕು. ದಿನಚರಿಯಲ್ಲಿ ಇನ್ಕ್ಲೂಡ್ ಮಾಡಬೇಕು. ಇಷ್ಟು ಟೈಮಿಗೆ ನಿದ್ದೆ ಮಾಡ್ಲಿಕ್ಕೆ ಹೋಗ್ತೇನೆ, ಇಷ್ಟು ಗಂಟೆಯ ನಿದ್ದೆ ನನಗೆ ಬೇಕು ಅಂತ, ಅದು ಸಹಾಯ ಆಗ್ತದೆ. ಇನ್ನೊಂದು ನಾವಾಗ ಡಿಸ್ಕಸ್ ಮಾಡಿದ್ವಿ, ಗಡಸು ನೀರು ಅಂದ್ರೆ ಹಾರ್ಡ್ ವಾಟರ್, ಉಪ್ಪಿನಂಶ ಜಾಸ್ತಿ ಇರ್ತದೆ ಅದರಲ್ಲಿ, ಅದನ್ನ ನಾವು ಮೆದು ನೀರು ಮಾಡ್ಬೇಕು. ಇಪ್ಸಮ್ ಸಾಲ್ಟ್ ಅಥವಾ ಮೆಗ್ನೀಷಿಯಂ ಸಲ್ಫೇಟ್ ಅಂತ ಒಂದು ಉಪ್ಪು ಸಿಗ್ತದೆ, ಅದನ್ನ ಉಪಯೋಗಿಸಿದ್ರೆ ಗಡಸು ನೀರನ್ನ ನಾವು ಸಾಫ್ಟ್ ಮಾಡಬಹುದು, ಅದು ಸಹಾಯ ಆಗ್ತದೆ. ಮತ್ತೊಂದು ನಾವು ಫುಡ್ ಅಲ್ಲಿ ಸರಿ ಮಾಡ್ಕೊಳ್ಬಹುದು, ಅಂದ್ರೆ ಆಹಾರದಲ್ಲಿ ಸರಿ ಮಾಡ್ಕೊಳ್ಬಹುದು. ಆಹಾರದಲ್ಲಿ ನಾವು vitamin A, C, vitamin D, vitamin E, vitamin B ಮತ್ತೆ ಜಿಂಕ್, ಕಬ್ಬಿಣದ ಅಂಶ, ಬಯೋಟಿನ್, ಪ್ರೋಟೀನ್, ಒಮೆಗಾ 3 ಇದೆಲ್ಲ ಇರುವಂತಹ ಆಹಾರಗಳನ್ನು ತಗೊಳ್ಬೇಕು. ಇದರಲ್ಲಿ ನಾವು ಮೊಟ್ಟೆಗಳನ್ನು ತಗೊಳ್ಬಹುದು ಅಥವಾ ಸೊಪ್ಪು ತರಕಾರಿಗಳನ್ನು ತಗೊಳ್ಬಹುದು, ಫ್ಲಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜ ಅಂತ ಯಾವ್ದನ್ನ ಕರಿತೀವಿ ಅದು ತಗೊಳ್ಬಹುದು, ಅಥವಾ ಗೆಣಸು ತಗೊಳ್ಬಹುದು, ಸಿಹಿ ಗೆಣಸು ಯಾವ್ದು ಹೇಳ್ತೀವಿ ಅದು. ಮತ್ತೆ ವೆರೈಟಿ ಆಫ್ ಹಣ್ಣುಗಳು ಅಂದ್ರೆ ಆರೆಂಜ್ ಇರ್ಬೋದು, ಪಪ್ಪಾಯ ಇರ್ಬೋದು, ಅಥವಾ ಮಾವಿನ ಹಣ್ಣು ಇರ್ಬೋದು, ಮಾವಿನ ಹಣ್ಣು ಸೀಸನ್, ಸೊ ಮಾವಿನ ಹಣ್ಣು ತಗೊಳ್ಬೋದು, ಈವನ್ ವಾಟರ್ ಮೆಲನ್ ತಗೊಳ್ಬೋದು, ಯಾಕಂದ್ರೆ ಅದ್ರಲ್ಲಿ ನೀರಿನ ಅಂಶ ಎಲ್ಲ ಜಾಸ್ತಿ ಇರ್ತದೆ. ಸೌತೆಕಾಯಿ ತಗೊಳ್ಬಹುದು. ಮತ್ತೆ ವೆರೈಟಿ ಕಾಳುಗಳು ಮತ್ತೆ ಡ್ರೈ ಫ್ರೂಟ್ಸ್ ಇರ್ಬೋದು, ಅಂದ್ರೆ ಬಾದಾಮಿ ಇರ್ಬೋದು, ಒಣ ದ್ರಾಕ್ಷಿ ಇರ್ಬೋದು, ಆಪ್ರಿಕಾಟ್ಸ್ ಅಂತ ಯಾವ್ದನ್ನ ಕರಿತೀವಿ ಇದು, ಅದೆಲ್ಲ ಸಹಾಯ ಆಗ್ತದೆ. ಮತ್ತೆ ಇನ್ನೊಂದು ಹಾಲು ಮತ್ತೆ ಹಾಲಿನ ಉತ್ಪಾದನೆಗಳಂದ್ರೆ ಮೊಸರು ಇರ್ಬೋದು, ಮಜ್ಜಿಗೆ ಇರ್ಬೋದು, ಇದೆಲ್ಲ ತಗೊಳ್ಳೋದ್ರಿಂದ ಏನಾಗ್ತದೆ, ಕ್ಯಾಲ್ಸಿಯಂ ಜಾಸ್ತಿ ಆಗ್ತದೆ, ಪ್ಲಸ್ ಅವರಿಗೆ ಬೇಕಾದ ಪೌಷ್ಟಿಕಾಂಶ ಸಿಗ್ತದೆ. ಸೊ ಅದು ಹೆಲ್ಪ್ ಆಗ್ತದೆ. ಮತ್ತೆ ಚಿಕ್ಕ ಪುಟ್ಟ ಫಾರ್ ಎಕ್ಸಾಂಪಲ್ ಅರಿಶಿನ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ನಮಗೆ ಚಿಕ್ಕದು ಅಂತ ಅನ್ನಿಸ್ಬೋದು, ಅದು ನಮ್ಮ ದೈನಂದಿನ ಆಹಾರದಲ್ಲಿ ಇನ್ಕ್ಲೂಡ್ ಮಾಡಿದಾಗ ಅದು ಸಹ ಕೂದಲು ಬೆಳವಣಿಗೆಗೆ ಸಹಾಯ ಆಗ್ತದೆ. ಕ್ಯಾರೆಟ್ ಯೂಸ್ ಮಾಡ್ಬೋದು, ಬೀಟ್ರೂಟ್ ಜ್ಯೂಸ್ ಮಾಡಿ ಕುಡಿಬೋದು, ಕ್ಯಾರೆಟ್ ಜ್ಯೂಸ್ ಮಾಡಿ ಕುಡಿಬೋದು, ಅದು ಸಹಾಯ ಆಗ್ತದೆ. ಯೋಗ, ಪ್ರಾಣಾಯಾಮ ಅದು ಸಹಾಯ ಆಗ್ತದೆ. ಅಂದ್ರೆ ದಿನಕ್ಕೆ ಒಂದು ಅರ್ಧ ಗಂಟೆ ಮಿನಿಮಮ್ ಯೋಗ, ಧ್ಯಾನ, ಪ್ರಾಣಾಯಾಮಕ್ಕೆ ನಾವು ಉಪಯೋಗಿಸಿದ್ರೆ ಆರೋಗ್ಯವೂ ಹೆಲ್ಪ್ ಆಗ್ತದೆ, ಮತ್ತೆ ಕೂದಲು ಕೂಡ ಹೆಲ್ಪ್ ಆಗ್ತದೆ. ಇನ್ನೊಂದು ಸ್ಟೈಲ್ ಮಾಡಬೇಕು, but daily hair gel use ಮಾಡೋದು ಅಥವಾ ಟೈಟ್ ಆಗಿ ಕೂದಲು ಕಟ್ಕೊಂಡು ಹೋಗೋದು ಅದು ಮಾಡೋದು ಬೇಡ.
ಈಗ ಹೇರ್ ಸ್ಟೈಲ್ ಡೈಲಿ ಮಾಡಬಾರ್ದು ಅಂತ ಹೇಳಿದ್ರೆ ಕೂದಲು ಓಪನ್ ಆಗಿ ಬಿಟ್ಕೊಂಡು ಹೋಗ್ಬೇಕು ಅಂತಾನು ಹೇಳೋದಿಲ್ಲ. ನೀಟಾಗಿ ಒಂದು ಲೈಟ್ ಆಗಿ ಲೂಸ್ ಆಗಿ ಒಂದು ಜಡೆ ಹಾಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಕೂದಲು ನಾವು ಎಷ್ಟು ಓಪನ್ ಬಿಡ್ತೀವಿ ಗಾಳಿಗೆ ಅಷ್ಟೇ ಎಕ್ಸ್ಪೋಸ್ ಆಗ್ತದೆ. ಇದರಿಂದ ಏನಾಗ್ತದೆ, ಕೂದಲು ಒಡೆಯೋದು ಶುರು ಆಗ್ತದೆ. ಆ ರೀತಿ ಇದ್ದಾಗ ಅದನ್ನ ಟ್ರಿಮ್ ಮಾಡೋದು ಒಳ್ಳೇದು. ಮಿನಿಮಮ್ 4 ತಿಂಗಳಿಗೆ ಒಂದ್ಸತಿ ಕೂದಲನ್ನ ಟ್ರಿಮ್ ಮಾಡೋದು ಒಳ್ಳೇದು. ತುದಿಗಳನ್ನ ಟ್ರಿಮ್ ಮಾಡಿದಾಗ ಅದು ಒಡೆದ ತುದಿಗಳೆಲ್ಲ ಹೋಗಿ ಫ್ರೆಶ್ ಆಗಿ ಬೆಳಿಲಿಕ್ಕೆ ಹೆಲ್ಪ್ ಆಗ್ತದೆ. ಇನ್ನೊಂದು ನಾರ್ಮಲಿ ಬರ್ತಾರೆ ಏನು ಅಂತ ಹೇಳಿದ್ರೆ, ಡೈ ಯೂಸ್ ಮಾಡಬಹುದಾ ಅಂತ ಒಂದು ಪ್ರಶ್ನೆ. ಡೈ, ಈ ಕೆಮಿಕಲ್ಸ್ ಇರುವ ಡೈ ಕೂದಲಿಗೆ ಬಣ್ಣ ಯೂಸ್ ಮಾಡಿದ್ರೆ ಸಹ ಸೇಮ್ ಕೂದಲು ಉದುರುವ ಪ್ರಾಬ್ಲಮ್ ಮತ್ತೆ ಎಲರ್ಜಿಗಳು ಶುರು ಆಗ್ತದೆ. ಸೊ ಆದಷ್ಟು ನೈಸರ್ಗಿಕವಾಗಿ ಉಪಯೋಗಿಸುವಂತಹ ಡೈಗಳು ಉಪಯೋಗಿಸಬಹುದು, ನೈಸರ್ಗಿಕವಾಗಿ ತಗೊಂಡಂತದ್ದು, ಅಥವಾ ಮೆಹಂದಿ ಯೂಸ್ ಮಾಡಬಹುದು. ಮೆಹಂದಿ ಅಥವಾ ಮದರಂಗಿ ಸಿಗ್ತದೆ, ಅದು ಎಲೆಗಳು ಸೊಪ್ಪುಗಳು ಸಿಗ್ತದೆ, ಅದನ್ನ ಉಪಯೋಗಿಸಿ ಪೇಸ್ಟ್ ರೆಡಿ ಮಾಡಿ ಅದನ್ನ ತಲೆಗೆ ಹಚ್ಬೋದು, ಅದು ಸಹಾಯ ಆಗ್ತದೆ.
ಈಗ ತಲೆ ಕೂದಲು ಉದುರುವ ಸಮಸ್ಯೆಗೆ ಮನೆಯಲ್ಲಿ ಏನಾದರೂ ಮದ್ದು ಮಾಡ್ಕೊಳ್ಬಹುದಾ, ಹೇಗೆ ಮೇಡಮ್?
ನಾನು ಉಪಯೋಗಿಸಿ ನನಗೆ ಉಪಯೋಗ ಕಂಡಂತದ್ದು ಮತ್ತೆ ನನ್ನ ಪೇಷಂಟ್ಸ್ ಉಪಯೋಗ ಕಂಡಂತ ಕೆಲವು ರೆಸಿಪೀಸ್ ಇದೆ, ಅದು ಹೇಳ್ತೀನಿ. ಒಂದು ಸಿಂಪಲ್ ಆಗಿ ನಾನು ಆಗ್ಲೇ ಹೇಳಿದೆ ನಿಮಗೆ, ಮದರಂಗಿ ಎಲೆಗಳು ಸಿಗ್ತದೆ, ಅದನ್ನ ತಗೊಂಡ್ಬಂದು ನೀರಲ್ಲಿ ಒಂದು ಹಾಕಿ ಸ್ವಲ್ಪ ಪೇಸ್ಟ್ ಮಾಡಿ ಅದನ್ನ ಉಪಯೋಗಿಸ್ಬೋದು. ಬೇಕಾಗಿದ್ರೆ ಅದಕ್ಕೆ ವಿಟಮಿನ್ ಇ ಮಾತ್ರೆಗಳು ಸಿಗ್ತದೆ, ಅದನ್ನ ಹಾಕಬಹುದು. ಸ್ವಲ್ಪ ನಿಂಬೆ ಹಣ್ಣು ಹಾಕ್ಬೋದು. ನಿಂಬೆ ಹಣ್ಣು ತುಂಬಾ ಪ್ರಮಾಣದಲ್ಲಿ ಹಾಕೋದು ಬೇಡ, ಯಾಕೆಂತ ಹೇಳಿದ್ರೆ ಏನಾಗ್ತದೆ, ನಿಂಬೆ ಹಣ್ಣಲ್ಲಿ ಸಿಟ್ರಿಕ್ ಆಸಿಡ್ ಇರ್ತದೆ, ಅದರಿಂದ ಪುನಃ ನೆತ್ತಿಯ ಕೂದ್ಲಿಗೆ ಎಫೆಕ್ಟ್ ಆಗ್ತದೆ, ಒಂಥರ ಸುಟ್ಟೋದಾಗ ಆಗ್ತದೆ ಅದು. ಜಾಸ್ತಿ ಬೇಡ, ಒಂದು ಅರ್ಧ ಚಮಚದಷ್ಟು ಅಥವಾ ಚಿಕ್ಕ ಸ್ಪೂನ್ ಅಲ್ಲಿ ನಾನು ಹೇಳ್ತಾ ಇರೋದು, ಚಿಕ್ಕ ಚಮಚದಲ್ಲಿ ಒಂದು ಅರ್ಧ ಚಮಚದಷ್ಟು ನಿಂಬೆ ಹಣ್ಣಿನ ರಸ ಆಡ್ ಮಾಡಬಹುದು. ಅಥವಾ ಒಂದು ಸ್ಪೂನ್ ನಿಂಬೆ ಹಣ್ಣಿನ ರಸ ತಗೊಂಡು ಅದಕ್ಕೆ ಒಂದು 5 ಸ್ಪೂನಿನಷ್ಟು ಕೊಬ್ಬರಿ ಎಣ್ಣೆ ತಗೊಂಡು ಅದನ್ನ ಮಿಶ್ರ ಮಾಡಿಯೂ ಹಚ್ಬೋದು. ಇದರಿಂದ ಪಿತ್ತ ಕೂಡ ಕಡಿಮೆ ಆಗ್ತದೆ. ಮತ್ತೆ ಕೆಲವೊಮ್ಮೆ ಬಿಸಿಲಿಗೆ ಹೋಗಿ ಬಂದಾಗ ನೆತ್ತಿ ತುಂಬಾ ಬಿಸಿಯಾಗಿದೆ, ತಲೆನೋವು ಬರ್ತಾ ಇದೆ ಅಂತೆಲ್ಲ ಕಂಪ್ಲೇಂಟ್ಸ್ ಇದ್ರೆ ಅದು ಕೂಡ ಕಡಿಮೆ ಆಗ್ತದೆ. ಇನ್ನೊಂದು ದಾಸವಾಳ ಅಥವಾ ಮೆಂತೆ ಅಥವಾ ಆಲೋವೆರಾ, ಇದರದ್ದು ಲೋಳೆ ಯಾವ್ದು ಬರ್ತದೆ ಅದನ್ನ ಉಪಯೋಗಿಸಿದ್ರೆ ಕೂದ್ಲಿಗೆ ಹಚ್ಚಿದ್ರೆ ಕೂದಲು ಚೆನ್ನಾಗಿ ಬೆಳೀತದೆ. ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ದಾಸವಾಳ ಅಥವಾ ಮೆಂತೆ ಇದನ್ನ ರಾತ್ರಿ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಅದರ ಪೇಸ್ಟ್ ಮಾಡಿ ಅದನ್ನ ತಲೆಗೆ ಹಚ್ಚಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮತ್ತೆ ಶಾಂಪೂ ಅಲ್ಲಿ ವಾಶ್ ಮಾಡಿದ್ರೆ ಆಯ್ತು, ಅದು ಸಹಾಯ ಆಗ್ತದೆ. ಇನ್ನು ಕೆಲವರಿಗೆ ಕೂದಲು ಉದುರುವ ಜೊತೆಯಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಇರ್ತದೆ, ಅಂತವರು ಕೂದಲು ವಾಶ್ ಆದ ಮೇಲೆ ಅಂಗಡಿಯಲ್ಲಿ ಆಪಲ್ ಸಿಡಾರ್ ವಿನೆಗರ್ ಅಂತ ಸಿಗ್ತದೆ, ಹೀಗೆ ಕೇಳ್ಬೇಕು, ಆಪಲ್ ಸಿಡಾರ್ ವಿನೆಗರ್ ಅಂತ. ಅದು ಒಂದು ಸ್ಪೂನ್ ನ ಲಾಸ್ಟ್ ತಲೆಗೆ ಸ್ನಾನ ಮಾಡಿ ಲಾಸ್ಟ್ ಮಗ್ ನೀರ್ ಹಾಕ್ತೇವಲ್ಲ, ಅದಕ್ಕೆ ಒಂದು ಸ್ಪೂನ್ ಆಡ್ ಮಾಡಿ ಉಪಯೋಗಿಸಿದ್ರೆ ಡ್ಯಾಂಡ್ರಫ್ ಹಾಗೂ ಕೂದಲು ಉದುರುವ ಸಮಸ್ಯೆ ಕಡಿಮೆ ಆಗ್ತದೆ.
ಇನ್ನೊಂದು ನಮ್ಮ ಅಜ್ಜಿಯಂದಿರೆಲ್ಲ ಹೇಳ್ಕೊಂಡ್ ಬಂದಿರುವ ಹಾಗೆ ನೆಲ್ಲಿಕಾಯಿ ಪುಡಿ, ಸೀಗೆಕಾಯಿ ಪುಡಿ ಅದನ್ನ ಮಿಶ್ರ ಮಾಡಿ ಅದಕ್ಕೆ ಬೇಕಾಗಿದ್ರೆ ಸ್ವಲ್ಪ ನಿಂಬೆ ಹಣ್ಣು ರಸ ಮಿಕ್ಸ್ ಹಾಕಿ ನೀರಿನಲ್ಲಿ ಚಂದ ಮಿಕ್ಸ್ ಮಾಡಿ ತಲೆಗೆ ಹೇರ್ ಪ್ಯಾಕ್ ಆಗಿ ಹಾಕೊಳ್ಬೋದು. ಮತ್ತೆ ಇನ್ನೊಂದೀಗ ಹೊಸ ಟ್ರೆಂಡ್ ಬಂದಿದೆ, ಯಾವ್ದು ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಈರುಳ್ಳಿಯ ಎಣ್ಣೆ. ಈರುಳ್ಳಿಯ ರಸ ಅಥವಾ ಬೆಳ್ಳುಳ್ಳಿಯ ರಸ ಅಥವಾ ಶುಂಠಿಯ ರಸ, ಇದೆಲ್ಲ ಕೂದಲು ಬೆಳಿಲಿಕ್ಕೆ ಅಂದ್ರೆ ಆ ಚೀಲಗಳು ಯಾವ್ದಿದೆ, ಫಾಲಿಕಲ್ಸ್ ಯಾವ್ದಿದೆ ಅದನ್ನು ಬೆಳಿಲಿಕ್ಕೆ ಹೆಲ್ಪ್ ಆಗ್ತದೆ, ಅದನ್ನು ಉಪಯೋಗಿಸ್ಬೋದು. ಇಲ್ಲ ನನಗಿದು ಯಾವ್ದೂ ಟೈಮ್ ಇಲ್ಲ, ನನಗಿದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸಿಂಪಲ್ ನೀವು ಡೈಲಿ ದಿನಕ್ಕೆ ಉಪಯೋಗಿಸುವ ತೆಂಗಿನೆಣ್ಣೆ ಯಾವ್ದು ಇರ್ತದೆ ಅದನ್ನ ಒಂದು 2 ಸ್ಪೂನ್ ತಗೊಂಡು ಅದನ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನ ತಲೆಗೆ ಸ್ವಲ್ಪ ಮಸಾಜ್ ಮಾಡಿ ಅರ್ಧ ಗಂಟೆ ಕೂತು ಮತ್ತೆ ತಲೆಗೆ ಸ್ನಾನ ಮಾಡ್ಬೋದು. ಇದರಿಂದ ಸಹಾಯ ಆಗ್ತದೆ. ಇದರ ಜೊತೆಯಲ್ಲಿ ಕರಿಬೇವಿನ ಎಣ್ಣೆ, ಈವನ್ ದಾಸವಾಳದ ಎಣ್ಣೆ. ಈ ಎಣ್ಣೆ ತಯಾರು ಮಾಡ್ಲಿಕ್ಕೆ ಎಂತ ಮಾಡ್ಬೇಕಂದ್ರೆ ಒಂದು ಮುಷ್ಟಿಯಷ್ಟು ದಾಸವಾಳ, ಒಂದು ಮುಷ್ಟಿಯಷ್ಟು ಕರಿಬೇವು ತಗೊಂಡು ಅದನ್ನ 1 ಲೀಟರ್ ಎಣ್ಣೆಗೆ ಹಾಕಿ ಅದನ್ನ ಸ್ವಲ್ಪ ಕುದಿಸ್ಬೇಕು. ಹೇಗೆ ಅಂದ್ರೆ 1 ಲೀಟರ್ ಎಣ್ಣೆ ಅರ್ಧ ಲೀಟರ್ನಷ್ಟು ರೆಡ್ಯೂಸ್ ಆಗ್ಬೇಕು. ಮತ್ತೆ ಅದನ್ನ ಉಪಯೋಗಿಸಿದ್ರೆ ನಿಯರ್ಲಿ ಒಂದು 3-4 ತಿಂಗಳುಗಳಲ್ಲಿ ಕೂದಲು ತುಂಬಾ ಚೆನ್ನಾಗಿ ಬೆಳೀತದೆ. ಇದೆಲ್ಲ ಹೆಲ್ಪ್ ಆಗೋದು ಯಾವಾಗ ಅಂತ ಹೇಳಿದ್ರೆ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಇದನ್ನ ಮಾಡಿದ್ರೆ ಇದು ಸಹಾಯ ಆಗ್ತದೆ. ಇಲ್ಲ ಬರೀ ಇದು ಮಾತ್ರ ಮಾಡಿಕೊಂಡು ಕೂತ್ಕೊಳ್ತೇನೆ ಅಂದ್ರೆ ಆಗೋದಿಲ್ಲ. ನಿದ್ದೆ ಕರೆಕ್ಟ್ ಆಗಿ ಮಾಡಬೇಕು, ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನೀರ್ ಕುಡಿಬೇಕು. ಅದರ ಜೊತೆಯಲ್ಲಿ ಇದು ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೀತದೆ.
ಇದೆಲ್ಲ ಮಾಡೋದ್ರಿಂದ ದಿನನಿತ್ಯದಲ್ಲಿ ನಮ್ಮ ತಲೆ ಕೂದಲನ್ನ ಚೆನ್ನಾಗಿ ಉದುರದೆ ಹಾಗೆ ಕಾಪಾಡಿಕೊಳ್ಬಹುದು ಅಂತ ಹೇಳ್ತೀರಾ?
ಹೌದು ಹೌದು ಮೇಡಮ್.
ಮೇಡಮ್, ಇಷ್ಟೊತ್ತು ತಲೆ ಕೂದಲು ಉದುರುವ ಸಮಸ್ಯೆ ಮತ್ತು ಇದಕ್ಕೆ ಸಾಕಷ್ಟು ಪರಿಹಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಮೇಡಮ್. ನಮಸ್ತೆ.
ಈ ಅವಕಾಶಕ್ಕೆ ತುಂಬಾ ಧನ್ಯವಾದಗಳು.
ಕೇಳುಗರೆ, ಇದುವರೆಗೆ ತಲೆ ಕೂದಲು ಉದುರುವ ಸಮಸ್ಯೆ ಮತ್ತು ಇದಕ್ಕೆ ಕೆಲವೊಂದು ಪರಿಹಾರಗಳ ಕುರಿತು ಸೋಮವಾರಪೇಟೆಯ ಆಯುರ್ವೇದ ಮತ್ತು ಹೋಮಿಯೋಪತಿ ಆಸ್ಪತ್ರೆಯ ಹೋಮಿಯೋಪತಿ ವೈದ್ಯರಾದ ಡಾಕ್ಟರ್ ಸೌಪರ್ಣಿಕಾ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಪ್ರಸ್ತುತಪಡಿಸಿದವರು Vinitha Madappa. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.